ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಸರ್.ಎಂ.ವಿಶ್ವೇಶ್ವರಯ್ಯ ಪ್ರತಿಮೆ ಮುಂಭಾಗ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ. ಅಮೆರಿಕದಲ್ಲಿ ಭಾರತೀಯರನ್ನು ಅಕ್ರಮ ಹೆಸರಿನಲ್ಲಿ, ನಿರಾಶ್ರಿತರ ಹೆಸರಿನಲ್ಲಿ ಕೈ ಕೋಳ ಹಾಕಿ ಕರೆತರುವುದನ್ನು ಖಂಡಿಸಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸಿ.ಡಿ. ಗಂಗಾಧರ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಅಮೆರಿಕದಲ್ಲಿ ಏನ್ ಕೋಳ ದೂಡ್ತಾವ್ರೆ, ಅದ್ರ ಬಗ್ಗೆ ಏನಾರು ಆದಷ್ಟು ಬೇಗ ಮೋದಿ ಅವರೇ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾವು ಸಿಎಂ ಜೊತೆ ಚರ್ಚೆ ಮಾಡಿ ಹಾಗೂ DCM ಜೊತೆ ಚರ್ಚೆ ಮಾಡಿ, ಉಸ್ತುವಾರಿ ಜೊತೆ ಚರ್ಚೆ ಮಾಡಿ, ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ಕಾಂಗ್ರೆಸ್ ಪಾರ್ಟಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಇದನ್ನು ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು. ಆಗ್ಲಿಲ್ಲ ಅಂತಂದ್ರೆ ಈ ದೇಶಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
Down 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 down. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. Down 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 down. ತೊಲಗಲಿ ತೊಲಗಲಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ರಾಜ್ಯಾದ್ಯಂತ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ, ಅವರ ಧೋರಣೆ ವಿರುದ್ಧ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದೆ. ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದಲೂ ಕೂಡ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇವತ್ತು ನಮ್ಮ ಭಾರತೀಯರು, ಅಮೆರಿಕದಲ್ಲಿ ವಾಸ ಮಾಡುವಂಥ ಭಾರತೀಯರು ಅರಿವು ಮೂಡಿಸ್ಕೋಬೇಕು. ಯಾಕೆಂದರೆ ಮೋದಿ ಹೋದಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಭೆಗಳಲ್ಲಿ ಲಕ್ಷಾಂತರ ಜನ ಸೇರೋರಲ್ಲಿ ಅಮೆರಿಕದಲ್ಲಿ. ಟ್ರಂಪು ಮೋದಿ ಇಬ್ಬರು ಜೋಡಿಲಿ ಇವತ್ತು ಅಮೆರಿಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸೇರೋರು. ಇವತ್ತು ಭಾರತೀಯರಿಗೆ, ಅಲ್ಲಿ ವಾಸ ಇರುವಂಥ ಭಾರತೀಯರಿಗೆ ಇವತ್ತು ಅವಮಾನ ಮಾಡಿದ್ದಾರೆ ಅಮೆರಿಕ ದೇಶದ ಅಧ್ಯಕ್ಷರು ಟ್ರಂಪ್ ಅವರು. ಅದಕ್ಕೆ ಕಾರಣ ಇವತ್ತು ನರೇಂದ್ರ ಮೋದಿಯವರು. ಇವತ್ತು ನರೇಂದ್ರ ಮೋದಿಯವರು ಅಲ್ಲಿ ವಾಸ ಮಾಡುವಂಥ ಭಾರತೀಯರನ್ನ ರಕ್ಷಣೆ ಮಾಡುವುದರಲ್ಲಿ ವಿಫಲವಾಗಿದ್ದಾರೆ. ನಮ್ಮ ದೇಶಕ್ಕೆ ಅವಮಾನ ಆಗಿದೆ. ಹಾಗಾಗಿ ನಮ್ಮ ಭಾರತೀಯರು ಇದನ್ನು ಖಂಡಿಸಬೇಕು. ಈ ಬಿಜೆಪಿ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬರೋವರೆಗೂ ಕೂಡ ಅವರು ಅಮೆರಿಕದ ವಾಸಿಯಾಗಿರೋರ್ನು ಕೂಡ ಬಳಸ್ಕೊಂಡ್ರು ಇವತ್ತು ಅಧಿಕಾರಕ್ಕೆ ಬರಬೇಕಾದ್ರೆ. ಇವತ್ತು ಅದೇ ನಮ್ಮ ಭಾರತೀಯರಿಗೆ ಇವತ್ತು ಅವಮಾನ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಇದನ್ನು ಉಗ್ರವಾಗಿ ಖಂಡಿಸೋಣ. ಇದೇ ಥರ ಬಿಜೆಪಿಯವರ ಹಲವಾರು ವಿಚಾರಗಳು ಇವತ್ತು ದೇಶದ ಮೇಲೆ ಇವತ್ತು ಬಿಜೆಪಿಯವರ ನಡೆ ಇವತ್ತು ಬರೀ ಇಂಡಸ್ಟ್ರೀಸ್ ಎಲ್ಲ ಶ್ರೀಮಂತರ ಪರವಾಗಿ ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಡ್ಕೊತಾ ಇದೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ವಿಚಾರ, ನಮ್ಮ ಭಾರತೀಗ ಆಗ್ತಿರುವಂತ ಒಂದು ಅವಮಾನದ ವಿರುದ್ಧ ನಾವೆಲ್ಲ ಪ್ರತಿಭಟಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಓಕೆ. ಏನು ಇವತ್ತು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ದ ಇವತ್ತು ಬಿಜೆಪಿ ವಿರುದ್ಧ ಹಾಗೂ ನಮ್ಮ ದೇಶದವ್ರನ್ನ ಕೋಳ ಹಾಕೊಂಡು ಕರ್ಕೊಂಡು ಬರ್ತಾ ಇರೋದು ಅಮೆರಿಕದವ್ರನ್ನ, ಅಮೆರಿಕದವ್ರ ವಿರುದ್ಧ ನಾವು ಟ್ರಂಪ್ ವಿರುದ್ಧ ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೋ ಅದು ಯಶಸ್ವಿಗೊಂಡಿದೆ. ಇದು ಇನ್ನೂ ಇಲ್ಲಿಗೆ ನಿಲ್ಲಲ್ಲ. ಇನ್ನು ಮುಂದೆ ಇದನ್ನೇನಾರ ಕ್ರಮಗೊಳ್ಳಿಲ್ಲ, ಮೋದಿಯವರು ಏನಾರ ಕ್ರಮ ಕೊಡಲಿಲ್ಲ ಅಂತಂದರೆ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದರಿಂದ ಆದಷ್ಟು ಬೇಗ ಇಷ್ಟೊತ್ತಿಗಾಗಲೇ ಅವರು ಕ್ರಮ ಕೈಗೊಳ್ಳಬೇಕಿತ್ತು, ಇನ್ನೂ ಕೈಗೊಂಡಿಲ್ಲ. ಅದರಿಂದ ಕ್ರಮ ಕೈಗೊಳ್ಳಲಿಲ್ಲ ಅಂತಂದರೆ ಇನ್ನೂ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀವಿ. ಯೂತ್ ಕಾಂಗ್ರೆಸ್ ವತಿಯಿಂದ ಶೈಲೇಂದ್ರ ಕುಮಾರ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ಮಂಡ್ಯ.